Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಈಗ ತಾನೇ ಪೂಜೆ ಎಲ್ಲ ಮುಗಿಸಿ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬಂದೆ. ಸೊ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ಇವತ್ತು ಮಂಗಳವಾರ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದು ಇವಾಗ ಟಿಫನ್ ಮಾಡ್ತಾ ಇದ್ದೀನಿ. ಟಿಫನ್ ಅಂದರೆ ಬಾತ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಹೆಚ್ಚಿ ರೆಡಿ ಮಾಡಿಬಿಟ್ಟು ಹೋಗಿದ್ದೆ ದೇವಸ್ಥಾನಕ್ಕೆ. ಬಂದ ತಕ್ಷಣ ಮಾಡ್ಕೊಳ್ಳೋಣ ಅಂತ ಹೇಳಿ. ಬಾತ್ ಏನಂದರೆ ಬಿಸಿ ಬಿಸಿ ತಿನ್ನಬೇಕು, ಆಮೇಲೆ ತಣ್ಣಗಾದ್ಮೇಲೆ ಚೆನ್ನಾಗಿರಲ್ಲ. ಸೊ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಇನ್ನೂ ಟಿಫನ್ ಮಾಡಿರಲಿಲ್ಲ. ಬಂದ ತಕ್ಷಣ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ಏನು ಟಿಫನ್ ಮಾಡೋಣ ಅಂದರೆ ಚಿಂಟು ಇವತ್ತು ಟೊಮೆಟೊ ಬಾತ್ ಕೇಳಿದ್ದೆ. ಸೊ ಹಾಗಾಗಿ ಸ್ವಲ್ಪ ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇತ್ತು ಫ್ರೆಂಡ್ಸ್. ಗಣಪತಿ ದೇವಸ್ಥಾನದಲ್ಲಿ ಬೆಣ್ಣೆ ಅಲಂಕಾರ ಇತ್ತು. ಹಾಗೆ ಏನೋ ಹೋಮ ಕೂಡ ಇಟ್ಕೊಂಡಿದ್ರು. ಸೊ ಆ ವೈಬ್ಸ್ ಒಂಥರ ಚೆನ್ನಾಗಿತ್ತು. ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು. ಬೆಳಗ್ಗೆ ಎಲ್ಲ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದರೆ ಏನೋ ಒಂಥರ ಸಮಾಧಾನ, ಪೀಸ್ಫುಲ್ ಆಗಿರುತ್ತೆ. ಮನ್ಸು ಕೂಡ ಒಂಥರ ಆರಾಮ್ ಅಂತ ಅನ್ನಿಸ್ತಿರುತ್ತೆ, ಒಂಥರ ಪೀಸ್ಫುಲ್ ಆಗಿ ಒಂಥರ ಸಮಾಧಾನ ಆಯಿತು ನನಗೆ. ಹಾಗೆ ಫ್ರೆಂಡ್ಸ್, ಅಮೆಝಾನ್ ಇಂದ ಈ ಒಂದು ಡಿಸೈನ್ ಫ್ಯೂಸಲ್ ಪಾಸ್ತಾನ ಬೈ ಮಾಡಿದ್ದೀನಿ. ಸೊ ಹಾಗಾಗಿ ಇದನ್ನ ಯೂಸ್ ಮಾಡ್ಕೊಂಡು ಇವತ್ತು ಒಂದು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು. No maida, no cholesterol, no trans fat, ಹಾಗೆ ನೋ ಕಲರ್. ತುಂಬಾನೇ ಹೆಲ್ದಿ, ಆರಾಮ್ಸೆ ನಾವು ಮಾಡ್ಕೊಳ್ಬೋದು, ಆರಾಮ್ಸೆ 100% ನ್ಯಾಚುರಲ್ ಇದು.
ಹಾಗೆ ಫ್ರೆಂಡ್ಸ್, ರೀಗಲ್ ಅಗ್ಯಾರೋ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಯೂಸ್ ಮಾಡಿಕೊಂಡು ನಾನು ಈ ಒಂದು ಪಾಸ್ತಾ ರೆಸಿಪಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ಆಯಿಲ್ ಎಲ್ಲ ಹಾಕ್ಕೊಂಡು ಪಾಸ್ತಾನ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಚಿಂಟು ಅವಳದು ಕಂಪ್ಯೂಟರ್ ಕ್ಲಾಸ್ ಇತ್ತು ಅಂದ್ಬಿಟ್ಟು ಹೊರಗಡೆ ಹೋಗ್ತಾಯಿದ್ಲು. ಸೊ ಬೇಗ ಮಾಡಿ ಮಮ್ಮಿ, ನಾನು ಅದನ್ನು ತಿನ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಯಿದ್ಲು. ಕೊನೆಗೆ ನೀನೇ ಮಾಡಿಬಿಡು ಚಿಂಟು ಅಂತ ಹೇಳಿಬಿಟ್ಟು ನಾನು ಎಲ್ಲನೂ ರೆಸಿಪಿಗೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೆ. ಕೊನೆಗೆ ನಾನೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವಳೇ ರೆಸಿಪಿನ ಮಾಡ್ತಾಯಿದ್ದಾಳೆ. ಪಾಸ್ತಾ ಏನು ತುಂಬ ಹೊತ್ತೇನು ತೊಗೊಳಲ್ಲ, ಅದನ್ನು ನಾನು ಮುಂಚೆನೇ ಬಾಯ್ಲ್ಡ್ ಮಾಡಿ ಇಟ್ಕೊಂಡಿದ್ದರಿಂದ ಬೇಗ ಬೇಗನೆ ಆಯಿತು. ಸೊ ಪಾಸ್ತಾ ಆಲ್ಮೋಸ್ಟ್ ರೆಡಿ ಆಯಿತು. ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ಲ ಪಾಸ್ತಾ ಡಿಸೈನ್ ಫ್ಯೂಸಿಲ್ ಪಾಸ್ತಾ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು. ನೀವು ಏನಾದರೂ ಈ ಒಂದು ಪಾಸ್ತಾನ ಬೈ ಮಾಡಬೇಕು ಅಂತ ಹೇಳಿದರೆ, ಹಾಗೆ ಈ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಬೈ ಮಾಡಬೇಕು ಅಂತ ಹೇಳಿದರೆ ಡಿಸ್ಕ್ರಿಪ್ಷನಲ್ಲಿ ಇದ್ರದ್ದು ಲಿಂಕ್ ಹಾಕಿರ್ತೀನಿ, ವಿಸಿಟ್ ಮಾಡಿ ಬೈ ಮಾಡ್ಬೋದು.
ಹಾಗೆ ಫ್ರೆಂಡ್ಸ್, ಸಾಂಬಾರು ಕೂಡ ಮಾಡ್ತಾ ಇದ್ದೀನಿ. ತೊಂಡೆಕಾಯಿ ಬೇಳೆ ಸಾಂಬಾರು ಮಾಡೋಣ ಅಂತ. ಸೊ ಸಾಂಬಾರು ಕೂಡ ರೆಡಿ ಆಗ್ತದೆ, ಜೊತೆಗೆ ಬಾತ್ ಕೂಡ ಆಯಿತು. ಹಾಗೆ ಬಾತಿಗೆ ಸ್ವಲ್ಪ ಮೊಸರು ಬಜ್ಜಿ ಮಾಡೋಣ ಅಂತ ಹೇಳಿ ಮೊಸರು ಬಜ್ಜಿ ಕೂಡ ಮಾಡಿದ್ದೀನಿ.
ಹಾಗೆ ಫ್ರೆಂಡ್ಸ್, ವೆದರ್ ಅಂತೂ ಹೊರ್ಗಡೆ ಸಿಕ್ಕಾಬಟ್ಟೆ ಚಳಿ ಇದೆ. ಇನ್ನೂ 2 ದಿನ, ಇನ್ನೂ 2-3 ದಿನ ಮೋಸ್ಟ್ಲಿ ಆಲ್ಮೋಸ್ಟ್ 22ರವರೆಗೂ ಇದೇ ಥರ ವೆದರ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಏನಂತ ಗೊತ್ತಿಲ್ಲ. ಬಟ್ ನನಗಂತೂ ಚಳಿ ಸ್ವಲ್ಪ, ನಾನು ಫುಲ್ಲು ಇದೇ ವಾತಾವರಣ ಇರುತ್ತೇನೋ, ಬಿಸಿಲು ಬರೋದೇ ಇಲ್ವೇನೋ ಅಂತ ಅಂದ್ಕೊಂಡೆ. ಬಟ್ ಮಧ್ಯ ಮಾರ್ನಿಂಗ್ ನಾನು ಎದ್ದಾಗ ಬಿಸಿಲಿರಲ್ಲ ಅಂತ ಅಂದ್ಕೊಂಡೆ, ಸ್ವಲ್ಪ ಹೊತ್ತು ಬಿಸಿಲಿತ್ತು. ಬಟ್ ಆಮೇಲೆ ಕಂಟಿನ್ಯೂ ಅದೇ ವೆದರು, ಮಾಮೂಲಿ ಮೋಡ ಥರನೇ ಇತ್ತು. ಯಾವಾಗ ಬಿಸಿಲು, ಗೌರಿ ಹಬ್ಬದ ಟೈಮ್ಗೆ ಬಿಸಿಲು ಬರುತ್ತೆ ಅಂತ ಹೇಳ್ತಾರೆ. ಬಟ್ ಅಲ್ಲಿವರೆಗೂ ಈ ಸಲ ಅಂತೂ ತುಂಬಾ ಮೋಡದ ವಾತಾವರಣ, ಮಳೆ ಅಂತಲೇ ಹೇಳ್ಬೋದು ಜಾಸ್ತಿ ಇಲ್ಲಿ ಇಷ್ಟು ದಿನಕ್ಕೆ ಹೋಲಿಸ್ಕೊಂಡ್ರೆ. ಏನಕ್ಕಂದರೆ ಈ ವರ್ಷ ತುಂಬ ಮಳೆ ಬೀಳ್ತು. ಹಾಗೆ ಹಸ್ಬೆಂಡ್ ಡ್ಯೂಟಿಯಿಂದ ಬರ್ತೀನಿ, ನೀನು ರೆಡಿ ಆಗಿರು, ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳಿದರು. ಸೊ ನಾನು ಅಷ್ಟು ನನ್ನ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ. ಇನ್ನು ಸಿಟಿಯಿಂದ ಬಂದಮೇಲೆ ಏನಾಗ್ಬಿಡುತ್ತೆ ಅಂದರೆ ಫ್ರೆಂಡ್ಸ್, ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಗಡೆಯಿಂದ ಬರ್ತೀವ, ಅದು ಸ್ವಲ್ಪ ಟಯರ್ಡ್ ಆದಂಗೆ ಅನಿಸುತ್ತೆ. ಆಮೇಲೆ ಅಡುಗೆ ಮಾಡೋದಕ್ಕೆ ನಮಗೂ ಆಗ್ತಿರಲ್ಲ. ಹಾಗಾಗಿ ಅಟ್ಲೀಸ್ಟ್ ಸಾಂಬಾರಾದರೂ ಮಾಡಿಟ್ಬಿಟ್ಟು ಹೋದರೆ ಬಂದು ನಾವು ರೈಸು ಹಾಗೆ ಮುದ್ದೆ ಕೂಡ ಮಾಡ್ಕೊಳ್ಬೋದಲ್ಲ ಅಂತ ಅಂದ್ಬಿಟ್ಟು ನಾನು ತಿಂಡಿ ಮಾಡ್ತಾನೆ. ತಿಂಡಿ ಜೊತೆಗೆ ಪಕ್ಕದಲ್ಲಿ ಹಾಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಬಂದು ಇವತ್ತು ತೊಂಡೆಕಾಯಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ನನಗೆ ಆ್ಯಕ್ಚುಲಿ ಈ ಒಂದು ಸಾಂಬಾರು ಸಖತ್ ಇಷ್ಟ, ತೊಂಡೆಕಾಯಿ ಹಾಗೆ ಬೇಳೆ ಸಾಂಬಾರು. ಮೊಸರು ಬಜ್ಜಿ ಆಲ್ರೆಡಿ ರೆಡಿ ಆಗಿದೆ. ಚಿಂಟುಗೆ ಟಿಫನ್ ಮಾಡ್ಕೊಂಬ ಅಂತ ಕರಿತಾ ಇದ್ದೆ. ನಾನು ಚಿಂಟು ಇಬ್ಬರು ಟಿಫನ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಫ್ರೆಂಡ್ಸ್, ನಾವು ಮುಂಚೆನೇ ಸಾಂಬಾರು ಏನಾದರೂ ಮಾಡಿಟ್ಬಿಟ್ಟು ಹೋದರೆ ನಾವು ಆರಾಮ್ಸೆ ಮಾಡ್ಕೋಬೋದು ರೈಸ್ ಅಥವಾ ಮುದ್ದೆನ, ರೈಸು ಮುದ್ದೆನ ಬಂದು. ಬಟ್ ಬಂದು ಎಲ್ಲಾದರೂ ಹೋಗಿ ಬಂದು ಮಾಡೋದಂತ ಅಂದರೆ ಸೀರಿಯಸ್ಲಿ ಫುಲ್ ಟಯರ್ಡ್ ಆಗಿರುತ್ತೆ, ಬಂದು ಮಾಡೋಕ್ಕೆ ಮನಸ್ಸು ಇರೋಲ್ಲ, ಅಷ್ಟು ಬೇಜಾರಾಗ್ತಾ ಇರುತ್ತೆ, ಯಾರಪ್ಪ ಮಾಡೋದು ಅನಿಸ್ಬಿಡ್ತಾ ಇರುತ್ತೆ. ಬಟ್ ಹೋಗ್ಬೇಕಾದ್ರೆ ಅರ್ಜೆಂಟಲ್ಲಿ ಒಂದೊಂದು ಸತ ಇಲ್ಲ ಬಂದು ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತಿರುತ್ತೆ. ಬಟ್ ನಾವು ಎಷ್ಟೇ ಕಷ್ಟ ಆದ್ರೂ ಕೆಲವೊಂದು ಸತ ಮುಂಚೆನೇ ಮಾಡಿಟ್ಟು ಹೋಗೋದು ಒಳ್ಳೆಯದು.
ಫ್ರೆಂಡ್ಸ್, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಸಿಟಿಗೆ ಹೋಗಿದ್ವಿ. ಸಿಟಿಯಲ್ಲೆಲ್ಲ ಸುತ್ತಾಡಿ ಫುಲ್ ಸಿಟಿ ಎಲ್ಲ ರಶ್ಶು. ಏನಂತ ಹೇಳಿದ್ರೆ ಇವಾಗ ಸ್ವಲ್ಪ ಹಬ್ಬದ ಸೀಸನ್ ಅಲ್ವಾ, ಸೊ ಹಾಗಾಗಿ ಫುಲ್ಲು ಸ್ವಲ್ಪ ಓಡಾಟ ಅದು ಇದು ಕೆಲಸಗಳಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಕೆಲವೊಂದು ಒಂದೆರಡು ಟಾಪ್ಸ್ ಬೇಕಿತ್ತು. ಸೊ ಅದೊಂದೆರಡು ಟಾಪ್ ತೊಗೊಂಡೆ. ಅವ್ರ ಹಬ್ಬಕ್ಕೆ ಅವರು ಶರ್ಟ್ ತೊಗೋಬೇಕಿತ್ತು ಅಂದ್ಬಿಟ್ಟು ತೊಗೊಂಡ್ರು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಬಂದ್ವಿ. ಇವಾಗ ಸ್ವಲ್ಪ ಹೊತ್ತು ಮಲಗಿದ್ದೆ, ಸ್ವಲ್ಪ ಟಯರ್ಡ್ ಆಯಿತು. ಬೆಳಿಗ್ಗೆ ಬೇಗ ಎಲ್ಲ ಎದ್ದು ಕೆಲಸ ಮುಗಿಸ್ಕೊಂಡಿದ್ನೆಲ್ಲ, ಸ್ವಲ್ಪ ತಲೆ ಎಲ್ಲ ನೋವ್ತಾಯಿತ್ತು ನನಗೆ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಲಗಿದ್ದೆ. ಇವಾಗ ಎದ್ದು ಇವಾಗ ಜಸ್ಟು ಟೀ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಟೀ ಎಲ್ಲ ಕುಡಿದ್ಬಿಟ್ಟು ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಫ್ರೆಂಡ್ಸ್, ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟೀ ಪುಡಿ ಎಲ್ಲ ಬೇಯಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಸೊ ಫೈನಲಿ ಟೀ ಎಲ್ಲ ಆಯಿತು. ಟೀ ಕುಡಿದ್ಬಿಟ್ಟು ಇವಾಗ ಹಾಗೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಫ್ರೆಂಡ್ಸ್, ಟೀ ಕುಡಿದ್ಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದೆ. ಸೊ ಕಂಟಿನ್ಯೂ ಕೂಡ ಮಾಡ್ತಾ ಇದ್ದೀನಿ. ಹಾಗೆ ಸಿಟಿಗೆ ಹೋಗಿ ಒಂದೆರಡು ಕುರ್ತಾಸ್ ಕೂಡ ತೊಗೊಳ್ಳೋದಿತ್ತು. ಸೊ ಅದು ಕೂಡ ತೊಗೊಂಡೆ. ಅದ್ರದ್ದು ಕೂಡ ನಿಮ್ಮ ಜೊತೆ ಯಾವ ಕುರ್ತಾ ತೊಗೊಂಡೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಒಂದು ಕಲರ್ ನನ್ನ ಹತ್ರ ಇರಲಿಲ್ಲ. ಸೊ ಹಾಗಾಗಿ ಇದೊಂದು ಇರಲಿ ಅಂತ ಅಂದ್ಬಿಟ್ಟು ತಗೊಂಡೆ. ಹಾಗೆ ನನಗೆ ಅಂಬ್ರೆಲ್ಲ ಥರದ್ದು ಬೇಕಿತ್ತು. ಸೊ ಸುಮಾರು ದಿನ ಆಗಿತ್ತು ಅಂಬ್ರೆಲ್ಲ ಕುರ್ತಾಸ್ನ ತಗೊಂಡು, ಸೈಡ್ ಕಟ್ ಇತ್ತು. ಸೊ ಹಾಗೆ ಇದು ಕೂಡ ಇಷ್ಟ ಆಯಿತು. ಈ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ನನಗೆ, ಪರ್ಪಲ್ ಕಲರು. ಸೊ ಹಾಗಾಗಿ ಇದೊಂದು ಇರಲಿ ಅಂತ ಇದೊಂದು ತೊಗೊಂಡೆ. ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಹಾಕಿ. ಹಾಗೆ ಫ್ರೆಂಡ್ಸ್, ಇದು ಆ್ಯಕ್ಚುಲಿ ವಿ ಶೇಪ್ದು. ಈ ಕಲರ್ ಕಾಂಬಿನೇಷನ್ ಅಷ್ಟೇ, ಅಂದರೆ ಬ್ಲ್ಯಾಕ್ ಜೊತೆಗೆ ಈ ಒಂದು ಬ್ಲೂ ಮತ್ತು ರೆಡ್ ಮಿಕ್ಸ್ ಕುರ್ತಾಸ್ ನನ್ನ ಹತ್ರ ಇರಲಿಲ್ಲ. ಸೊ ಹಾಗಾಗಿ ಇದನ್ನು ನೋಡಿ ಇಷ್ಟ ಆಯಿತು ನನಗೆ, ತೊಗೋಬೇಕಂತ ಅನ್ನಿಸ್ತು. ಹಾಗಾಗಿ ಇದು ಒಂದು ತೊಗೊಂಡೆ. ಹಾಗೆ ಇದಿಷ್ಟೇ 3 ಕುರ್ತಾಸ್ ತೊಗೊಂಡೆ. ಅದು ಬಿಟ್ಟು ಇದೊಂದು 3 ತೊಗೊಳೋದಕ್ಕೇ ಅಷ್ಟೊತ್ತಾಯಿತು. ಅದ್ರ ಜೊತೆಗೆ ಹಸ್ಬೆಂಡ್ ಒಂದು ಶರ್ಟ್ ತೊಗೊಂಡ್ರು. ಅವ್ರು ಈ ಒಂದು ಶರ್ಟ್ ತಗೊಂಡ್ರು. ಈ ಕಲರ್ ಇರಲಿಲ್ಲ, ಈ ಥರದ್ದು ಹಾಕಿಲ್ಲ ಸ್ಟ್ರೈಪ್ಸಲ್ಲಿ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಇಷ್ಟೆಲ್ಲ ಅದು ಇದು ತಗೊಳ್ತಾ, ಹಾಗೆ ಮನೆಗೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬರೋದಿತ್ತು. ಸೊ ಹಂಗಾಗಿ ಸುತ್ತಾಡ್ಕೊಂಡು ಒಂದಷ್ಟು ತೊಗೊಂಡು ಬರೋಷ್ಟರಲ್ಲಿ ಸಾಕಾಯಿತು. ಫುಲ್ಲು ಟಯರ್ಡ್ ಅನಿಸಿದ್ದು. ಬಂದ ತಕ್ಷಣ ಆಗೋದೇ ಇಲ್ಲ ಅಂತ ಮಲ್ಕೊಂಡ್ಬಿಟ್ಟೆ. ಹಂಗೂ ವ್ಲಾಗ್ನ ಇವತ್ತು ಅಪ್ಲೋಡ್ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಫೈನಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.